ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ಮಾಡ್ತಾಯಿದ್ದೀನಿ. ಕೆಲವೊಂದಿಷ್ಟು ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ವಿಡಿಯೋಸ್ನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಜ್ಯುವೆಲರಿಗಳು ಕೂಡ ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಕಾಣುತ್ತೆ, ಪ್ರೈಸು ಕೂಡ ತುಂಬಾ ಕಡಿಮೆ ಇರುತ್ತೆ. ಸೊ ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೊಳ್ದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಈ ಒಂದು ಗುಂಡಿನ ಸರ ನೋಡಿ ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಪ್ರತಿ ಒಂದ್ರದ್ದು ಪ್ರೈಸನ್ನು ಕೂಡ ಅದ್ರ ಮೇಲೇ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರು ಕೂಡ ಮೆನ್ಷನ್ ಮಾಡಿದ್ದೀನಿ. ಜೊತೆಗೆ ಇವರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಜಸ್ಟ್ ಈ ಒಂದು ವಾಟ್ಸಪ್ ನಂಬರಿಗೆ ನಿಮ್ಗೆ ಯಾವ ಕಲೆಕ್ಷನ್ಸ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಕಳಿಸಿ, ನಿಮ್ಮ ಅಡ್ರೆಸ್ ಕಳಿಸಿದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಆಪ್ಷನ್ ಇರುತ್ತೆ, ಹಾಗೆ ಆನ್ಲೈನ್ ಪೇಮೆಂಟು ಕೂಡ ಇರುತ್ತೆ. All over India full facilities ಇದೆ, ಕೊರಿಯರ್ ಫೆಸಿಲಿಟೀಸು. ಸೊ ಆರಾಮಾಗಿ ಬೈ ಮಾಡ್ಬೋದು. ಇನ್ನು ಈ ಒಂದು ಸರ ಮತ್ತು ಇಯರಿಂಗ್ಸ್ ಎರಡೂ ಸೇರಿ ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸು. ಇತ್ತೀಚೆಗೆ ಈ ಥರ ಸರಗಳು ತುಂಬ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಇದೆಲ್ಲ ಜಾಸ್ತಿ ಮಡಿಕೇರಿ ಸೈಡ್ ಹಾಕ್ತಾರೆ. ಸೊ ಇವಾಗ ಈ ಕಡೆಯೂ ಕೂಡ ತುಂಬಾ ಟ್ರೆಂಡ್ ಆಗಿದೆ. ಇನ್ನು ಈ ಒಂದು ಸರ ನೋಡೋದಾದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಎಲ್ಲ ಜ್ಯುವೆಲರಿಗಳು ಕೂಡ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಜೊತೆಗೆ ಇದು ವಾರಂಟಿನೂ ಕೂಡ ಇರುತ್ತೆ. ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ಹೇಳ್ತಾರೆ ಇಷ್ಟು ವರ್ಷ ವಾರಂಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇದೇನು ಈ ಥರ ಜ್ಯುವೆಲರಿಗಳೆಲ್ಲ ಡೈಲಿ ಯೂಸ್ ಮಾಡೋಕ್ಕೋಗಲ್ಲ ಅಲ್ವಾ, ಏನಾದರೂ ಫಂಕ್ಷನ್ಗಳಲ್ಲಿ. ಸೊ ಈ ರೀತಿ ವೇರ್ ಮಾಡೋದ್ರಿಂದ ಆಲ್ಮೋಸ್ಟ್ ಹಾಳಾಗಲ್ಲ. ಇನ್ ಕೇಸ್ ಆದರೂ ಕೂಡ ವಾರಂಟಿ ಎಲ್ಲ ಇರುತ್ತೆ, ಬೇಕಿದ್ದರೆ ಎಕ್ಸ್ಚೇಂಜ್ ಮಾಡ್ಕೋಬೋದು. ಅಂದರೆ ವಾರಂಟಿ ಎಷ್ಟು ವರ್ಷ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ. ಈ ಒಂದು ಸರನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಬ್ಯಾಂಗಲ್ಸ್ಗಳು ನೋಡಿ ಜಸ್ಟು ಸಿಕ್ಸ್ ಫಿಫ್ಟಿ ರುಪೀಸು ಎರಡು ಪೇರ್, ಒಂದು ಪೇರಿಂದ ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಆ್ಯಂಟಿಕ್ ಬ್ಯಾಂಗಲ್ಸು, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಇನ್ನು ಈ ಒಂದು ಸರ ಗುಂಡಿನ ಸರ, ಮಧ್ಯದಲ್ಲಿ ಲಕ್ಷ್ಮೀ ಕಾಸು ಥರ ಹಾಕಿದ್ದಾರೆ. ಅದಕ್ಕೆ ಲೈ ಒಂದೊಂದು ಸ್ಟೋನ್ಸು ಕೂಡ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕಲ್ವ, ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ನೀವು ಯಾವ ಜ್ಯುವೆಲರಿ ಬೇಕಿದ್ದರೂ ಕೂಡ ಪರ್ಚೇಸ್ ಮಾಡ್ಬೋದು. ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದರೆ ಖಂಡಿತವಾಗ್ಲೂ ಅದ್ರ ಪ್ರೈಸು ಎಲ್ಲ ತಿಳಿಸ್ಕೊಡ್ತಾರೆ. ಹಾಗೆ ಎಷ್ಟು ದಿನಕ್ಕೆ ಬರುತ್ತೆ ಎಲ್ಲ ಕೂಡ ನೀವು ಅವ್ರ ಹತ್ರನೇ ಡೀಟೇಲ್ನ ಕೇಳ್ಕೊಬೋದು. ಇನ್ನು ಈ ಒಂದು ಸರ ನೋಡಿ, ಇದು ಕೂಡ ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸು. ಇದೊಂಥರ ಫ್ಯಾನ್ಸಿಯಾಗಿ ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಫ್ಯಾನ್ಸಿ ಆಗಿದೆ, ತುಂಬ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣುತ್ತೆ. ನಿಜವಾಗ್ಲೂ ಸ್ಯಾರಿ ಮೇಲೆಲ್ಲ ವೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಇದು ಒಂಥರ ಡಿಫ್ರೆಂಟಾಗಿ ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ಇವರ ಇನ್ನು ನೆಕ್ಸ್ಟು ಮಾಂಗಲ್ಯದ ಸರ ನೋಡಿ, ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಒನ್ ಗ್ರಾಮ್ ಗೋಲ್ಡ್ ಮಾಂಗಲ್ಯ ಸರ ವೀಡಿಯೋಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಒಂದು ಎರಡು ಮೂರು ಕಲೆಕ್ಷನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಬರೀ ಒನ್ ಗ್ರಾಮ್ ಗೋಲ್ಡ್ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನೇ ಹಾಕ್ತೀನಿ. ಇದು ಬಂದು just thousand two hundred rupees.
ವಿತೌಟ್ ಚೈ ಅಂದರೆ ವಿತೌಟ್ ತಾಲಿ, ವಿತ್ ತಾಲಿ ಬೇಕು ಅಂದರೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹೇಳ್ದಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲಬಲ್ ಇರುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇತ್ತೀಚೆಗೆ ಸ್ವಲ್ಪ ಗೋಲ್ಡ್ ರೇಟೆಲ್ಲ ಜಾಸ್ತಿ ಆಗಿರೋದ್ರಿಂದ ಈ ಥರ ಸಿಲ್ವರ್ ಜ್ಯುವೆಲರಿಗಳು ಹಾಗೆ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ತುಂಬಾ ಟ್ರೆಂಡ್ ಆಗಿದೆ. ಇದನ್ನು ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ ಇವಾಗ. ಯಾಕಂದರೆ ಗೋಲ್ಡು ತುಂಬಾ ರೇಟ್ ಆಗಿದೆ, ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಗೋಲ್ಡ್ ಇನ್ನು ಮುಂದೆ ಖರೀದಿ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು, ಅಷ್ಟು ರೇಟ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಇತ್ತೀಚೆಗೆ ಸಖತ್ ಟ್ರೆಂಡ್ ಆಗಿದೆ ಒನ್ ಗ್ರಾಮ್ ಗೋಲ್ಡು ಹಾಗೆ ಸಿಲ್ವರ್ ಜ್ಯುವೆಲರಿಗಳು. ಈ ಒಂದು ಮಂಗಲಿ ಸರ ಜಸ್ಟ್ ಈ ಸರಕ್ಕೆ ಸಾವಿರದ ಇನ್ನೂರು ರೂಪಾಯಿ. ನಿಮಗೆ ತಾಲಿನೂ ಬೇಕು ಅಂತಂದರೆ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಈ ಒಂದು ಸರ ನೋಡಿ, ಇದು ಕೂಡ ಅಷ್ಟೇ. ಬರೀ ಚೈನ್ ಬೇಕು ಅಂದರೆ ಸಾವಿರ ರೂಪಾಯಿ ಆಗುತ್ತೆ. ತಾಲಿ ಸೇರಿಸಿ ಚೈನ್ ಬೇಕು ಅಂದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಒಂಥರ ತುಂಬ ಚೆನ್ನಾಗಿದೆ ಅಲ್ವಾ ಈ ಸರನೂ ಕೂಡ ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಸೇಮ್ ಟು ಸೇಮ್ ಚಿನ್ನದ ಸರ ಅನ್ನೋ ಥರನೇ ಕಾಣುತ್ತೆ. ಬೇಕಿದ್ದರೆ ನೀವು ಒಂದ್ಸರಿ ಪರ್ಚೇಸ್ ಮಾಡಿ, ಬೇಕಿದ್ದರೆ ವೇರ್ ಮಾಡಿ ನೋಡಿ, ಯಾರಿಗೂ ಗೊತ್ತಾಗಲ್ಲ ಇದು ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಕಲೆಕ್ಷನ್ ಇದೆ ಇವ್ರ ಹತ್ರ ಆ ಮಂಗಲಿ ಸರಗಳಲ್ಲಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಮಂಗಲಿ ಸರದ ಸಪ್ರೇಟ್ ಮಾಡಿ ತಿಳಿಸ್ತೀನಿ, ರೇಟ್ ಎಷ್ಟಾಗುತ್ತೆ ಎಲ್ಲ ಕೂಡ ತಿಳಿಸ್ಕೊಡ್ತೀನಿ ಪ್ರತಿಯೊಂದು ಜ್ಯುವೆಲರಿ ಮೇಲೂ ಕೂಡ. ಇನ್ನು ತಾಲಿ ಮಧ್ಯೆ ಆ ಕಡೆ ಈ ಕಡೆ ಕಾಸು ಕೂಡ ಇದೆ, ಹಾಗೆ ಎರಡು ಗುಂಡು ಎರಡು ಹವಳನೂ ಕೂಡ ಇದೆ. ಆ ಫುಲ್ಲು ಸೆಟ್ಟು ಸಾವಿರದ ನೂರು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಬೈ ಮಾಡಿ, ಈ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಈ ಒಂದು ತಾಲಿ ಸರ ಬಂದು ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಈ ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಕ್ಕೆ, ಡ್ರೆಸ್ ಮೇಲೆ, ಎಸ್ಪೆಷಲಿ ಡ್ರೆಸ್ ಮೇಲೆ ವೇರ್ ಮಾಡೋದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ತಾಲಿ ಸರ ಮಧ್ಯದಲ್ಲಿ ಒಂಥರ ಗುಂಡು ಥರ ಸ್ಟಾರ್ ಶೇಪಲ್ಲಿ ಹಾಕಿದ್ದಾರೆ. ಆ ಕಡೆ ಈ ಕಡೆ ಹವಳ, ಮತ್ತು ಮಧ್ಯದಲ್ಲಿ ಗುಂಡು, ಮತ್ತು ಹವಳ, ಮತ್ತು ಕಪ್ಪು ಮಣಿ. ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಮಾಂಗಲ್ಯ ಸರದ ಮೇಲೂ ಕೂಡ ಈ ಥರ ಸರ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ಈ ಒಂದು ಮಾಂಗಲ್ಯ ಸರ ನೋಡಿ ಸಾವಿರ ರೂಪಾಯಿ ಇದೆ ಪ್ರೈಸ್ ಬಂದು, ತುಂಬ ಚೆನ್ನಾಗಿದೆ. ಈಗ ಇತ್ತೀಚೆಗೆ ಈ ಥರ ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಸೈಡು ಸ್ಟೋನ್ಸು ಅಥವಾ ಈ ಥರ ಬಾಲ್ಸು ಅಥವಾ ಏನಾದರೂ ಪೆಂಡೆಂಟ್ ಥರ ಬರುತ್ತಲ್ಲ, ಲಕ್ಷ್ಮಿ ಪೆಂಡೆಂಟು, ಫ್ಲವರ್ಸು, ಈ ಥರ ಡಿಸೈನ್ ಬರುತ್ತೆ. ಸ್ವಲ್ಪ ಇತ್ತೀಚೆಗೆ ಇದು ಟ್ರೆಂಡ್ ಆಗಿದೆ. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದಾರೆ. ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಒಂದು ಕ್ಷಣ ಅನಿಸುತ್ತೆ ಇದು ನಿಜವಾಗ್ಲೂ ಆರ್ಟಿಫಿಷಿಯಲ್ಲ ಅಂತ ಹೇಳ್ಬಿಟ್ಟು, ಅಷ್ಟು ಸೇಮ್ ಗೋಲ್ಡ್ ಅಂತಲೇ ಅನಿಸುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಈ ಇಯರಿಂಗ್ಸ್ ಎಲ್ಲ ಬಂದು just seven fifty rupees pair. ಇದು ಸ್ಟೋನ್ಸು ಓಲೆ, ತುಂಬ ಚೆನ್ನಾಗಿದೆ ನೋಡಿ. ನೀವು ಡೈಲಿ ವೇಸ್ ಯೂಸಿಗೆಲ್ಲ ವೇರ್ ಮಾಡ್ಬೋದು ಆರಾಮಾಗಿ. ಇನ್ನು ಈ ಇಯರಿಂಗ್ಸ್ ಬಂದು ಕೇವಲ ಮುನ್ನೂರೈವತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ಚಿನ್ನದ ಥರನೇ ಅನ್ನಿಸ್ತಾ ಇದೆ. ಇದರಲ್ಲಿ ತುಂಬಾ ಕಲರ್ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ಸ್ನ ನೀವು ಬೈ ಮಾಡ್ಬೋದು. ಜಸ್ಟ್ ಆ ನಂಬರಿಗೆ ವಾಟ್ಸಪ್ ಮಾಡಿದರೆ ಸಾಕು, ಅವರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ, ಆರಾಮ್ಸೆ ಬೈ ಮಾಡ್ಬೋದು. ಇನ್ನು ಈ ಒಂದು ಇಯರಿಂಗ್ಸ್ ನೋಡಿ, ಇದು ಕೂಡ ಅಷ್ಟೇ ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸು, ತುಂಬ ಚೆನ್ನಾಗಿದೆ. ಇನ್ನು ಈ ಒಂದು ಸರ ಬಂದು ಸಾವಿರದ ಏಳ್ನೂರು ರೂಪಾಯಿ, ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಇದು ಕೂಡ ಅಷ್ಟೇ ಸಾವಿರದ ನೂರು ರೂಪಾಯಿ. Thank you for watching.